ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ಒಂದು ಎಪಿಸೋಡ್ ಬಂದು bigg boss ಮನೇಲಿ ಏನೆಲ್ಲ ಆಯಿತು, ನಿನ್ನೆ ಸಾಟರ್ಡೆ ಕಿಚ್ಚನ ಪಂಚಾಯಿತಿ ಹೀಗೆಲ್ಲ ಆಯಿತು. ಜೊತೆಗೆ ರಕ್ಷಿತಾಗೆ ಸ್ವಲ್ಪ ಬೈದ್ರ ಅಥವಾ ಬುದ್ಧಿ ಮಾತು ಹೇಳಿದ್ರ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಜೊತೆಗೆ ಯಾರು ಡೇಂಜರ್ ಝೋನಲ್ಲಿದ್ದಾರೆ ಮತ್ತು ಎಲಿಮಿನೇಟ್ ಆಗಿದ್ದವರು ಯಾರು ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಆ ಸ್ನೇಹಿತರೆ ನೋಡ್ತಾ ಇರ್ಬೋದು, ನಿನ್ನೆ ಕಿಚ್ಚನ ಪಂಚಾಯಿತಿಯಲ್ಲಿ ರಕ್ಷಿತಾಗೆ ಸ್ವಲ್ಪ ಬುದ್ಧಿ ಮಾತು ಕೂಡ ಹೇಳಿದರು. ಯಾಕಂತಂದರೆ ಬಟ್ಟೆ ಮೇಲೆ ಹೋಗಿತ್ತಲ್ವ, ಆ ಒಂದು ಕಾರಣದಿಂದ ನಿನಗೆ ಬೇಕು ಅಂತ ಮಾಡಿದ್ರಾ ಅಥವಾ ನಿಮಗೆ ಟಾರ್ಗೆಟ್ ಇಟ್ಟು ಮಾಡಿದ್ರಂತ ಸುದೀಪ್ ಸರ್ ಕೇಳಿದಾಗ, ಇಲ್ಲ ಬೇಕು ಅಂತ ಮಾಡಿಲ್ಲ, ಮೋಸ್ಟ್ಲಿ ಅದು ಅದಾಗ ಅದೇ ಆಗಿತ್ತು, ಮೋಸ್ಟ್ಲಿ ಬೇಕು ಅಂತ ಏನು ಮಾಡಿಲ್ಲ ಅಂತ ಹೇಳಿಬಿಟ್ಟು ರಕ್ಷಿತಾ ಹೇಳ್ತಾರೆ. ನೀವು ಅಲ್ಲೇ ಹೇಳ್ಬೋದಿತ್ತಲ್ವಾ, ಈ ವಾರದ ಒಂದು ಕಿಚ್ಚನ ಒಂದು ಚಪ್ಪಾಳೆ ನಿಮಗೆ ಬರ್ತಾ ಇತ್ತಲ್ವ ಅಂತ ರಕ್ಷಿತಾಗೆ ಸ್ವಲ್ಪ ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ಬೈದು ಇಲ್ಲ, ಬಟ್ ಕಿಚ್ಚನ ಚಪ್ಪಾಳೆ ನಿಮಗೆ ಸೇರಬೇಕು ಅಂತಂದರೆ ಆ ಒಂದು ಇಬ್ಬರು ಏನು ಬಟ್ಟೆ ಎಳೆದಾಡಿದ್ರಲ್ವ ಅವ್ರಿಗೆ ಸ್ವಲ್ಪ ಹೇಳ್ಬೇಕಿತ್ತು, ಇಲ್ಲ ಬೇಕು ಅಂತ ಏನು ಮಾಡಿಲ್ಲ ಇವ್ರು ಯಾರು, ಇಬ್ಬರು ಬೇಕು ಅಂತ ಮಾಡಿಲ್ಲ, ಸ್ವಲ್ಪ ಅದಾಗಿ ಅದ ಹೋಗಿತ್ತಂತ ಅನ್ಕೋತೀನಿ, ಹೋಗ್ಲಿ ಬಿಡಿ ಅಂತ ಹೇಳಿದ್ದೆ. ಹೇಳಿದ್ದಿದ್ರೆ ಇವತ್ತು ಕಿಚ್ಚನ ಒಂದು ಚಪ್ಪಾಳೆ ನಿಮಗೆ ಬರ್ತಾಯಿತ್ತು ರಕ್ಷಿತಾ ಅಂತ ಹೇಳಿದರು. ಓಕೆ, ಅದಾದಮೇಲೆ ಡೇಂಜರ್ ಝೋನಲ್ಲಿ ಇರುವಂಥ ಒಂದು ವ್ಯಕ್ತಿಗಳು ಯಾರ್ಯಾರಪ್ಪ ಅಂತಂದರೆ ದ್ರುವಂತ್ ಮತ್ತು ಮಲ್ಲಮ್ಮ ಮತ್ತು ರಾಶಿಕಾ. ಅವರಲ್ಲಿ ಇವತ್ತು ಎಲಿಮಿನೇಟ್ ಆಗೋರು ಯಾರು ಅಂತ, ಆದವ್ರು ಯಾರು ಅಂತ ತಿಳಿಸ್ಕೊಡ್ತೀನಿ. ಆಲ್ರೆಡಿ ಎಲಿಮಿನೇಟ್ ಆಗಿ ಮನೆಗೆ ಹೋಗಿದ್ದು ಆಯಿತು. ಅವರು ಯಾರಪ್ಪ ಅಂತಂದರೆ ಬಿಗ್ ಬಾಸಿನ ಹಿರಿಯ ಒಂದು ಏನು ಮಲ್ಲಮ್ಮ ಇದ್ದಾರಲ್ವ, ಎಲ್ಲರಿಗಿಂತ ದೊಡ್ಡವರು, ಇವತ್ತು ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಐದು ವಾರ ಚೆನ್ನಾಗೇ ಆಡಿದರು, ಚೆನ್ನಾಗಿದ್ದರು. ಬಟ್ bigg boss ಮನೇಲಿ ಇರುವಂಥವರಲ್ಲಿ ಇವರು ತುಂಬ ವೀಕ್ ಇದ್ರು ಅಂತಲೇ ಹೇಳ್ಬೋದು. ಮತ್ತು ಸ್ಟಾರ್ಟಿಂಗ್ ಹೋದಾಗೆಲ್ಲ ಒಂದು ವಾರ ಎರಡು ವಾರ ಚೆನ್ನಾಗೇ ಇದ್ದರು, ಚೆನ್ನಾಗೇ ಮಾತಾಡ್ತಿದ್ರು ಎಲ್ಲರ ಜೊತೆ. ಬಟ್ ಈ ವಾರ ಪೂರ್ತಿ ಡೌನ್ ಆಗಿದ್ದಾರೆ, ಪೂರ್ತಿ ಅಂದರೆ ವೀಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ದ್ರುವಂತ್ ಕೂಡ ಅಷ್ಟೇ, ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ. ಅವಾಗ ಅವಾಗ ದ್ರುವಂತ್ ಜೊತೆ ಕಾಣಿಸ್ಕೊಳ್ತಾ ಇದ್ದರು ಮಲ್ಲಮ್ಮ, ಬಟ್ ಮಲ್ಲಮ್ಮ ಇವಾಗ ಅದು ಕೂಡ ಕಾಣಿಸ್ಕೊಳ್ತಾ ಇಲ್ಲ ಅಂತಲೇ ಹೇಳ್ಬೋದು. ಸೆಕೆಂಡ್ನೇದು ಬಂದು ದ್ರುವಂತ್ ಅಂತಲೇ ಹೇಳ್ಬೋದು. ದ್ರುವಂತ್ ಅಂತೂ ಪೂರ್ತಿ ಡಲ್ ಆಗಿಬಿಟ್ಟಿದ್ದಾರೆ, ಗೊತ್ತಿಲ್ಲ ಯಾಕೆ ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಅವರು ಸೇಫ್ ಆಗಬೇಕು, ಅದೇ ಮನೇಲೇ ಇರಬೇಕು ಅಂತಂದರೆ ಚೆನ್ನಾಗಿ ಆಟ ಆಡಬೇಕು, ಎಲ್ಲರ ಜೊತೆನೂ ಹೊಂದಾಣಿಕೆಯಿಂದ ಇರಬೇಕು, ಮತ್ತು ಎಲ್ಲರ ಜೊತೆನೂ ಮಾತಾಡಬೇಕು, ಎಲ್ಲರ ಜೊತೆನೂ ಮಿಂಗಲ್ ಆಗಬೇಕು. ಗೇಮಲ್ಲಾಗಿರ್ಬೋದು, ಒಟ್ಟು ಏನಾದರೂ ಮಾತಾಡ್ತಾಯಿದ್ರೆ ಇವರು ಕೂಡ ಮಿಂಗಲ್ಲಾಗಿ ಮಾತಾಡಿದರೆ ಚೆನ್ನಾಗಿರ್ತಾಯಿತ್ತು. ಮತ್ತು ದ್ರುವಂತು ಎಲ್ಲರದು ಎಲ್ಲರಿಗೂ ಜೊತೆನೂ ಕಾಣಿಸ್ಕೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಸೇಫ್ ಆಗಬೇಕು ಅಂತಂದರೆ ಅವರು ನಿಜವಾಗ್ಲೂ ನೆಕ್ಸ್ಟ್ ವೀಕು ಚೆನ್ನಾಗಿ ಆಡಬೇಕು ಅಂತಲೇ ಹೇಳ್ಬೋದು. ಸ್ನೇಹಿತರೆ ನೋಡ್ತಾ ಇರ್ಬೋದು, ಇವತ್ತು ಈ ವಾರದ ಒಂದು ಎಪಿಸೋಡಲ್ಲಿ ಸಂಡೇ ಎಪಿಸೋಡ್ ಸಂಜೆ ಮಲ್ಲಮ್ಮ ಅವರು ಹೊರಗಡೆ ಬಂದಿದ್ದಾರೆ ಆಲ್ರೆಡಿ. ಸಂಜೆ ಈ ಒಂದು ವೀಡಿಯೋನ ಬಿಡ್ತಾರಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ಈ ಒಂದು ಮಲ್ಲಮ್ಮ ಅವರು ಹೋಗಿದ್ದು ಬೇಜಾರು, ಬಟ್ ಜೊತೆಗೆ ಇರುವಂಥ ಒಂದು ಗೇಮರ್ಗಳಲ್ಲಿ ಇವರು ತುಂಬ ವೀಕ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ bigg boss ಅವರು ಸ್ವಲ್ಪ ಒಳ್ಳೆ ನಿರ್ಧಾರ ತಗೊಂಡು ಮನೆಗೆ ಕಳಿಸಿದ್ದಾರೆ. ಜೊತೆಗೆ ಆ ಒಂದು ಕಿಚ್ಚನ ಚಪ್ಪಾಳೆ ರಘು ಅವರಿಗೆ ಬಂದಿದೆ, ತುಂಬ ಖುಷಿ ಆಯ್ತು. ಯಾಕಪ್ಪ ಅಂತಂದರೆ ಅವರಿಗೆ ಬರಲೇಬೇಕಿತ್ತು ಕಿಚ್ಚನ ಚಪ್ಪಾಳೆ, ಯಾಕಂದರೆ ಅಷ್ಟು ತಾಳ್ಮೆ, ಪ್ರಿನ್ಸಿಪಲ್ ಆಗಿಬಿಟ್ಟು ತುಂಬ ತಾಳ್ಮೆಯಿಂದ ತುಂಬ ಚೆನ್ನಾಗಿ ಆಟನ ಆಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಈ ವಾರದ ಒಂದು ಕಿಚ್ಚನ ಚಪ್ಪಾಳೆ ನಮ್ಮ ರಘು ಸರಿಗೆ ಹೋಗಿದೆ. Thank you, thank you so much.